ಈ ದಿವಸ ಸರ್ಕಾರದ ನಿರ್ದೇಶನದಂತೆ ಹಾಗೂ ಮಾನ್ಯ ಎಸ್ ಪಿ ಸಾಹೇಬರು ಬಾಗಲಕೋಟೆ ಅವರ ನಿರ್ದೇಶನದಂತೆ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ನನ್ನ ಬಾದಾಮಿಯ ಅರವತ್ತೊಂಬತ್ತು ಹಳ್ಳಿಗಳ ಪೈಕಿ ಇವತ್ತಿನ ಆಲದಕಟ್ಟೆಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಆಲದಕಟ್ಟೆಯಲ್ಲಿ ನಾವು ಪ್ರತಿ ಮನೆ ಮನೆಗಳಿಗೆ ಹೋಗ್ತೀವಿ. ಪ್ರತಿ ಮನೆ ಮನೆಗೆ ಹೋಗಿ ಅವರಿಗೆ ಸೈಬರ್ ಅಪರಾಧಗಳ ಬಗ್ಗೆ, ಸೈಬರ್ ಅಪರಾಧಗಳನ್ನು ತಡೆಗಟ್ಟುವ ಬಗ್ಗೆ, ಸೈಬರ್ ಅಪರಾಧಗಳಿಗೆ ಜನಗಳು ಹೇಗೆ ಮೋಸ ಹೋಗ್ತಿದ್ದಾರೆ, ಒಂದು ವೇಳೆ ಮೋಸವಾದಾಗ ಏನು ಮಾಡಬೇಕು ಅಂತಕ್ಕಂಥದ್ದು, ತುರ್ತು ಸೇವೆಗಳು ಒನ್ ಒನ್ ಟೂ ತುರ್ತು ಸೇವೆ ಗಾಡಿ ನಂಬರು, ಅದ್ರ ಬಗ್ಗೆ ಅವ್ರಿಗೆ ಅವೇರ್ನೆಸ್ ಮಾಡ್ತಿದ್ದೀವಿ. ಬಾಲ್ಯ ವಿವಾಹ, ಈಗ ಆಡಿ ಬೆಳಿಬೇಕಂತ ಮಗು, ಹೆಣ್ಮಗು ಗಂಡ್ಮಗುಗೆ ಹೆಂಗೆ ಪ್ರಾಶಸ್ತ್ಯ ಕೊಡ್ತೀವಿ, ಹೆಣ್ಮಕ್ಳು ಕೂಡ ಪ್ರಾಶಸ್ತ್ಯ ಕೊಡಬೇಕು. ಹೆಣ್ಮಗು ಇವತ್ತು ಶಿಕ್ಷಣದಿಂದ ವಂಚಿತ ಆಗಬಾರ್ದು, ಕಡಿಮೆ ವಯಸ್ಸಿನಲ್ಲಿ ಮದುವೆ ಆಗಿ ಬಾಲ್ಯ ವಿವಾಹಕ್ಕೆ ತುತ್ತಾಗಬಾರ್ದು, ಅದೊಂದು ಅಪರಾಧವಾಗ್ತದೆ. ಅದನ್ನ ಯಾರು ಮಾಡ್ತಾರೆ, ಮನೆಯವರಾದ್ರೂ ಕೂಡ, ಹಿರಿಯರಾದ್ರೂ ಕೂಡ, ಯಾರು ಪೂಜಾರಿ ಆದ್ರೂ ಕೂಡ ಅದು ಅಪರಾಧ, ಕಾನೂನು ವ್ಯಾಪ್ತಿಗೆ ಒಳಪಡ್ತಾರೆ. ಆ ಮಗುವಿಗೆ ಅನ್ಯಾಯ ಮಾಡೋದು ಬೇಡ. ಹೆಣ್ಮಗುನು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬಂದು ಅವಳು ಕೂಡ ತನ್ನ ಸ್ವಾತಂತ್ರ್ಯವನ್ನ, ತನ್ನ ಹಕ್ಕನ್ನ ನಾವು ಯಾರು ಕಸಿದುಕೊಳ್ಬಾರ್ದು. ಕಸಿದುಕೊಂಡ್ರೆ ಅಪರಾಧವಾಗ್ತದೆ. ಆಕೆಯ ಮುಕ್ತವಾದ ಸಮಾಜದಲ್ಲಿ ಬದುಕತಕ್ಕಂಥ ಹಕ್ಕನ್ನ ಕಸಿದುಕೊಳ್ಬಾರ್ದು. ಅವಳು ಈಗ ಆಡ್ತಕ್ಕಂಥ ಕೂಸು, ಅವಳಿಗೆ ಒಂದು ಮದುವೆ ಮಾಡಿ ಸಣ್ಣ ಅಕ್ಕಿ ಮಗ್ಳ ಒಕ್ಕಳಲ್ಲಿ ಒಂದು ಕೂಸು ಕೊಟ್ಟು ಆಡೋ ಕೂಸ್ಗೊಂದು ಕಾಡೋ ಕೂಸು ಅಂತಕ್ಕಂಥ ಗಾದೆ ಅಂತ ಆಗ್ಬಾರ್ದು. ಪುರುಷರ ಪ್ರಧಾನ ಸಮಾಜ ಅಂತ ಅನ್ಕೋಬಾರ್ದು. ಹೆಣ್ಮಕ್ಳು ಕೂಡ ಒಳ್ಳೆ ಶಿಕ್ಷಣ ಕೊಡಬೇಕು, ಮಕ್ಕಳನ್ನ ಶಿಕ್ಷಣ ವಂಚಿತರನ್ನ ಮಾಡಬಾರ್ದು. ಜೊತೆಗೆ ಈ ಸಾಮಾಜಿಕ ಪಿಡುಕುಗಳು, ದುಶ್ಚಟಗಳು, ಇದು ಈಗಿನ ಯುವಕರ ಬಲಿ ಆಗ್ತಿದ್ದಾರೆ. ಅವುಗಳಿಗೆ ಪಾಲಕರು ಕೂಡ ತಮ್ಮದೇ ಆದ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ಪಾಲಿಸಬೇಕು. ಈ ಟೀಚರ್ಸ್ಗಳು ಸಾಕಷ್ಟು ಬಾರಿ ಹೇಳ್ತಿದ್ದಾರೆ, ಅದಕ್ಕೆ ಟೀಚರ್ಸ್ಗಳನ್ನೆಲ್ಲ ಮುಖ್ಯೋಪಾಧ್ಯಾಯರನ್ನು ಕರೆಸಿದ್ದೀವಿ, ಅವರು ಕೂಡ ಸಾಕಷ್ಟು ಹೇಳ್ತಿದ್ದಾರೆ. ಇವಾಗ ಅವ್ರ ಮಾತನ್ನು ಪರಿಪಾಲಿಸಬೇಕು, ಸಮಾಜಕ್ಕೆ ಕಂಟಕವಾಗಬಾರ್ದು, ದುಶ್ಚಟಗಳಿಗೆ ಬಲಿಯಾಗಬಾರ್ದು, ತಮ್ಮ ಭವಿಷ್ಯನ ರೂಪಿಸಿಕೊಳ್ಳಲು ಶಿಕ್ಷಣ ಬಹುಮುಖ್ಯವಾದದ್ದು. ಅದೇ ರೀತಿ ಮಕ್ಕಳ ಬಾಲ್ಯ ವಿವಾಹ ಆಗ್ತಿದ್ರೆ ನಮಗೆ ಒನ್ ಜೀರೋ ನೈನ್ ಏಟ್ ಈ ತುರ್ತು ಸೇವೆ ಕರೆ ಮಾಡಬೇಕು. ಏನಾದ್ರು ನಿಮಗೆ ತುರ್ತು ಸೇವೆ ಒನ್ ಒನ್ ಟೂ ಸೈಬರ್ ಅಪರಾಧ ಆದಾಗ ನಾನು ದುಡ್ಡು ಕಳ್ಕೊಂಡೆ ಅಥವಾ ಇನ್ಯಾವುದಕ್ಕೂ ಸೈಬರ್ ಅಪರಾಧಕ್ಕೆ ಒಳಗಾದಾಗ ಅವ್ರನ್ನವ್ರು ಕೇಳಿ ಸಮಯನ ಹಾಳು ಮಾಡೋಕ್ಕಿಂತ ಮುಂಚೆ ಒಂದು ಗೋಲ್ಡನ್ ಅವರ್ ಅಂತ ಇರ್ತದೆ, ಅಷ್ಟರಲ್ಲಿ ಒನ್ ನೈನ್ ತ್ರೀ ಜೀರೋಗೆ ಕೇಸ್ ರಿಪೋರ್ಟ್ ಮಾಡಿ ತಮ್ಮ ಡೀಟೇಲ್ಸ್ ಅನ್ನ ಹೇಳಿದಾಗ ನಿಮ್ಗೆ ಹೋದಂತಹ ದುಡ್ಡು ಅಲ್ಲೇ ಬ್ಲಾಕ್ ಆಗ್ತದೆ, ಫ್ರೀಸ್ ಆಗ್ತದೆ, ಮುಂಬರುವ ಒಂದು ಪ್ರಕ್ರಿಯೆಗೆ ನಮ್ಗೆ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಇವತ್ತಿನ ದಿನ ಆಲದಕಟ್ಟೆಯ ಪ್ರತಿ ಮನೆ ಮನೆಗೆ ಹೋಗಿ ಸಂಕ್ಷಿಪ್ತವಾಗಿ ಈ ತರ ಇದೆ, ಪೊಲೀಸರಂದ್ರೆ ಭಯ ಪಡೋದು ಬೇಡ, ನಿಮ್ಮ ರಕ್ಷಣೆಗೆ ನಾವಿರ್ತೇವೆ, ನಮ್ಮ ಮೇಲೆ ಭರವಸೆ ಇರಲಿ, ನಿಮಗೆ ಏನೇ ಸಮಸ್ಯೆಗಳಿದ್ರು ಮುಕ್ತವಾಗಿ ಹಂಚ್ಕೊಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇವತ್ತೆಲ್ಲ ಗುರುವರ ಸಮ್ಮುಖದಲ್ಲಿ ಇದನ್ನು ಚಾಲನೆ ಕೊಟ್ಟು ಇವತ್ತು ಪ್ರತಿ ಮನೆ ಮನೆಗೆ ಹೋಗ್ತಿದ್ದೀವಿ. ಎಲ್ಲರಿಗೂ ನಮಸ್ಕಾರ, ಒಳ್ಳೆಯದಾಗಲಿ.